ಅದೇ ಕೊಡ್ತೈತೆ ಅಂತ ಹೇಳಿ ಈ ತಿಂಗಳು 20ಕ್ಕೆ. ಅದೇ ಬಾ.
ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಶ್ರೀ ಸಂಸ್ಥೆಯ ಆಡಳಿತ ವರ್ಗದ ಎಲ್ಲ ಮುಖ್ಯಸ್ಥರುಗಳಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ಇವತ್ತಿನ ತರಗತಿಯನ್ನು ಪ್ರಾರಂಭಿಸೋಣ ಪ್ರಿಯ ವಿದ್ಯಾರ್ಥಿಗಳೇ.
ಅದೇ ನಾನು ಯಾವ
ಸೊ ಇವತ್ತಿನ ತರಗತಿ 8 ಸಮಾಜ ವಿಜ್ಞಾನ ವಿಷಯದ ರಾಜ್ಯಶಾಸ್ತ್ರ ವಿಭಾಗದ ಎರಡನೇ ಅಧ್ಯಾಯ ಸಾರ್ವಜನಿಕ ಆಡಳಿತ ಪಾಠ ಭಾಗವನ್ನು ಕುರಿತು ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ.
ಅವತ್ತು ಬೆಳಿಗ್ಗೆ ಫೋನ್ ಅವ್ನು ಯಾರು ಬೇರೆ ಪಕ್ಕದ ಮನೆ ಹುಡುಗ ಎತ್ತಿದ. ಅಲ್ವಾ, ಇವರು ಇದ್ದಾನೆ, ಅವನು ಪಕ್ಕದ ಮನೆ ಇದ್ದ, ಅವರೆಲ್ಲ ಅಲ್ಲಿ ಹೋಗಿದ್ದಾರೆ.
ತರಗತಿ 8ನೇ ತರಗತಿ ರಾಜ್ಯಶಾಸ್ತ್ರ ವಿಭಾಗ
ಹಿಂಗಾಗ್ಬಿಡ್ತು ಎತ್ತಿದೆ ಅಂತಂದ. ಹೇಳಪ್ಪ ಬಂದು 1000 ಕೊಟ್ಟಪ್ಪ, ನಾವು ನನಗೆ.
ಅಧ್ಯಾಯ 2
ಅದೇ ಅಲ್ಲಲ್ಲ, ಕೊಡ್ತೀನಿ ಅಂದ್ಬಿಟ್ಟು ಅದನ್ನ ನೀವೇ ಮಾಡ್ಬೇಕು ಹೊರಗಡೆ.
ಸಾರ್ವಜನಿಕ ಆಡಳಿತ.
ಅವತ್ತು ಫೋನ್ ಇತ್ತು, ಅಣ್ಣ ನಾಳೆ ಕೊಡ್ತೀನಿ 1000 ಅಂತ ಹೇಳಿದ್ರು. ಅಲ್ಲವಾ, ಅದನ್ನ ಫೋನ್ ಮಾಡಕ್ಕೆ 3 ಫೋನ್ ಮಾಡ್ತಾರೆ. ಪಾಪ ಅವ್ರಿಗೆ ನನಗೆ ಹೇಳಿದ್ರೆ.
ತರಗತಿ 8 ಸಮಾಜ ವಿಜ್ಞಾನ ವಿಷಯ ರಾಜ್ಯಶಾಸ್ತ್ರ ವಿಭಾಗ ಅಧ್ಯಾಯ 2 ಸಾರ್ವಜನಿಕ ಆಡಳಿತ. ಅದಕ್ಕೆ ಇಂಗ್ಲಿಷ್ ಅಲ್ಲಿ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸ್ ಅಂತಲೂ ಕೂಡ ಈ ಪಾಠ ಭಾಗಕ್ಕೆ ಕರೀತೇವೆ. ಸಾರ್ವಜನಿಕ ಆಡಳಿತ ಅಥವಾ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸ್ ಅಂತಲೂ ಕೂಡ ಕರೀತೇವೆ. ನೋಡಿ, ಈ ಪಾಠ ಭಾಗದಲ್ಲಿ ನಾವು ಸಾರ್ವಜನಿಕ ಆಡಳಿತದ ಅರ್ಥ ಮತ್ತು ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ, ಸಾರ್ವಜನಿಕ ಆಡಳಿತದ ಒಂದು ವ್ಯಾಪ್ತಿ, ಅದೇ ರೀತಿ ನೇಮಕಾತಿಯ ಅರ್ಥ ಮತ್ತೆ ನೇಮಕಾತಿಯ ಒಂದು ವಿಧಾನಗಳು, ಅದೇ ರೀತಿ ತರಬೇತಿಯ ಅರ್ಥ, ತರಬೇತಿಯ ವಿಧಗಳು, ಕೇಂದ್ರ ಲೋಕಸೇವಾ ಆಯೋಗ, ರಾಜ್ಯ ಲೋಕಸೇವಾ ಆಯೋಗ, ಕೇಂದ್ರ ಸಚಿವಾಲಯ, ರಾಜ್ಯ ಸಚಿವಾಲಯ ಮತ್ತು ಕಾನೂನು ಸುವ್ಯವಸ್ಥೆಯ ಬಗ್ಗೆ, ಕೇಂದ್ರ ಸಚಿವಾಲಯ, ರಾಜ್ಯ ಸಚಿವಾಲಯ ಮತ್ತು ಕಾನೂನು ಸುವ್ಯವಸ್ಥೆಯ ಬಗ್ಗೆ ಈ ಪಾಠದಲ್ಲಿ ನಾವು ಸುದೀರ್ಘವಾಗಿ ತಿಳಿತಾ ಹೋಗ್ತೀವಿ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಅರ್ಥ ಮಾಡ್ಕೊಳ್ಳಿ, ಸಾರ್ವಜನಿಕ ಆಡಳಿತ ಇವತ್ತಿನ ಆಧುನಿಕ ಮಾನವನ ಜೀವನದಲ್ಲಿ ಅತ್ಯಂತ ಮುಖ್ಯವಾದಂತಹ ಘಟ್ಟವಾಗಿದೆ. ಯಾಕೆಂದ್ರೆ ಯಾವುದೇ ಒಂದು ಜೀವನ ಕ್ರಮ ವ್ಯವಸ್ಥಿತವಾಗಿ ನಡ್ಕೊಂಡು ಹೋಗ್ಲಿಕ್ಕೆ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅತ್ಯಂತ ಮಹತ್ವವಾಗಿದೆ. ಮಾನವನ ಜೀವನವನ್ನ ಅಥವಾ ಮಾನವನ ಸಮಾಜವನ್ನ ನಾಗರಿಕ ಸಮಾಜವನ್ನಾಗಿ ರೂಪಿಸುವಲ್ಲಿ, ಮಾನವನ ಸಮಾಜವನ್ನ ನಾಗರಿಕ ಸಮಾಜವನ್ನಾಗಿ ರೂಪಿಸುವಲ್ಲಿ ಸಾರ್ವಜನಿಕ ಆಡಳಿತದ ಪಾತ್ರ ಅತ್ಯಂತ ಮುಖ್ಯ. ಯಾಕೆಂದ್ರೆ ನಾವು ಒಬ್ಬ ಮನುಷ್ಯ ತಾಯಿಯ ಗರ್ಭದಲ್ಲಿ ಇರೋದ್ರಿಂದ ಹಿಡಿದು ಆ ಮನುಷ್ಯ ಸಾಯುವವರೆಗೂ ಕೂಡ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲೇ ಇರ್ತಾನೆ. ಯಾಕೆಂದ್ರೆ ಆತ ಜನಿಸುವಾಗ ಹಾಸ್ಪಿಟಲ್ ಇರಬೇಕು, ಅಲ್ಲಿ ಆಡಳಿತ ವ್ಯವಸ್ಥೆ ಮುಖ್ಯ. ಸಾಯುವಂತ ಸಂದರ್ಭದಲ್ಲೂ ಕೂಡ ಆತನಿಗೆ ಸಾರ್ವಜನಿಕ ಆಡಳಿತದ ಒಂದು ಪ್ರಾಮುಖ್ಯತೆ ಅಷ್ಟೇ ಮುಖ್ಯ. ವ್ಯಕ್ತಿ ಹುಟ್ಟೋದ್ಕಿಂತ ಪೂರ್ವದಿಂದ ಸಾವಿನವರೆಗೂ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯಲ್ಲೇ ವ್ಯಕ್ತಿ ಇರೋದನ್ನ ನಾವು ಗಮನಿಸಬಹುದಾಗಿದೆ. ಮಾನವನ ಸಮಾಜವನ್ನ ನಾಗರಿಕ ಸಮಾಜವನ್ನಾಗಿ ಪರಿವರ್ತಿಸುವಲ್ಲಿ ಈ ಸಾರ್ವಜನಿಕ ಆಡಳಿತ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ಸ್ ಅತ್ಯಂತ ಮುಖ್ಯ. ಶಾಸಕಾಂಗ ಮತ್ತು ನ್ಯಾಯಾಂಗಕ್ಕಿಂತ ಈ ಒಂದು ಕಾರ್ಯಾಂಗ ಅಥವಾ ಸಾರ್ವಜನಿಕ ಆಡಳಿತ ಏನಿದೆ ಅತ್ಯಂತ ಪ್ರಮುಖವಾಗಿ ಮಾನವ ಸಮಾಜವನ್ನ ನಾಗರಿಕ ಸಮಾಜವನ್ನಾಗಿ ಮಾಡಲಿಕ್ಕೆ, ಸರ್ಕಾರದ ಎಲ್ಲ ಶಾಸನಗಳನ್ನ ಕಾರ್ಯಗತಗೊಳಿಸಲಿಕ್ಕೆ, ರೂಪುರೇಷೆಗಳನ್ನು ಸಿದ್ಧಪಡಿಸಲಿಕ್ಕೆ ಸಾರ್ವಜನಿಕ ಆಡಳಿತ ಅತ್ಯಂತ ಮುಖ್ಯವಾದಂತಹ ಘಟಕವಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ನೋಡಿ, ಈ ಸಾರ್ವಜನಿಕ ಆಡಳಿತದ ಅಧ್ಯಯನ ನೋಡಿ, ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಒಂದು ಅಧ್ಯಯನ ಮೊಟ್ಟ ಮೊದಲ ಬಾರಿಗೆ ಪ್ರಾರಂಭಗೊಂಡಿದ್ದು ಅಮೆರಿಕ ದೇಶದಲ್ಲಿ. ಇಲ್ಲಿ ಅಮೆರಿಕ ದೇಶದಲ್ಲಿ ಸಾರ್ವಜನಿಕ ಆಡಳಿತ ಅಧ್ಯಯನ ಮೊಟ್ಟ ಮೊದಲು ಏನಾಯ್ತು, ಬೆಳವಣಿಗೆ ಹೊಂದಿದ್ದು ಎಲ್ಲಿ ಪ್ರಾರಂಭವಾಗಿದ್ದು ಅಮೆರಿಕ ದೇಶದಲ್ಲಿ. ಸೊ ಅಮೆರಿಕದ ಮಾಜಿ ಅಧ್ಯಕ್ಷರಾದಂತ ವುಡ್ರೋ ವಿಲ್ಸನ್ ರವರನ್ನ, ಅಮೆರಿಕದ ಮಾಜಿ ಅಧ್ಯಕ್ಷರು ವುಡ್ರೋ ವಿಲ್ಸನ್ ರವರನ್ನ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತ ಹೇಳಿ ಕರೀತೇವೆ. ಏನಂತ ಹೇಳಿ ಕರೀತೇವೆ? ಸಾರ್ವಜನಿಕ ಆಡಳಿತದ ಪಿತಾಮಹ ಯಾರೋ? ವುಡ್ರೋ ವಿಲ್ಸನ್ ರವರು. ಯಾಕೆಂದ್ರೆ ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕ ಆಡಳಿತದ ಅಧ್ಯಯನ ಬೆಳವಣಿಗೆ ಪ್ರಾರಂಭವಾಗಿದ್ದು ಅಮೆರಿಕ ದೇಶದಲ್ಲಿ. ಸೊ ಆ ಕಾರಣದಿಂದಾಗಿ ಇವರು ಅಮೆರಿಕ ದೇಶದಲ್ಲಿ ಯಾರೋ, ಅಮೆರಿಕದ ಮಾಜಿ ಅಧ್ಯಕ್ಷರಾಗಿದ್ದಂತಹ ವುಡ್ರೋ ವಿಲ್ಸನ್ ರವರು ಅಮೆರಿಕ ದೇಶದಲ್ಲಿ ಸಾರ್ವಜನಿಕ ಆಡಳಿತದ ಒಂದು ಅಧ್ಯಯನವನ್ನ ಪ್ರಾರಂಭಿಸಿದ್ರು. ಸೊ ಆ ಕಾರಣಕ್ಕೋಸ್ಕರ ವುಡ್ರೋ ವಿಲ್ಸನ್ ರವರನ್ನ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತೇಳಿ ಕರೀತಾ ಇರೋದು ಪ್ರಿಯ ವಿದ್ಯಾರ್ಥಿಗಳೇ, ಅರ್ಥ ಮಾಡ್ಕೊಳ್ಳಿ. ಹೀಗೆ ಸಾರ್ವಜನಿಕ ಆಡಳಿತ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಒಂದು ಪ್ರಮುಖ ಅಧ್ಯಯನ ವಿಷಯವಾಗಿ ಬೆಳೆದು ಬಂದಿದೆ. ಈ ಒಂದು ಸಾರ್ವಜನಿಕ ಆಡಳಿತ not only America, ವಿಶ್ವದ ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಸಾರ್ವಜನಿಕ ಆಡಳಿತ ಒಂದು ಪ್ರಮುಖ ಅಧ್ಯಯನ ವಿಷಯವಾಗಿ ಬೆಳೆದು ಬಂದಿದೆ. ಕಾರಣ, ಎಲ್ಲ ರಾಷ್ಟ್ರಗಳಲ್ಲೂ ಕೂಡ ಸರ್ಕಾರದ ಆಡಳಿತ, ಸಾರ್ವಜನಿಕ ಆಡಳಿತ ಇದ್ದಾಗ ಮಾತ್ರ ಆ ರಾಷ್ಟ್ರದ ಒಂದು ಆಡಳಿತ ವ್ಯವಸ್ಥೆ, ಆ ರಾಷ್ಟ್ರದ ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ. ಹೆಂಗೆ ನಮಗೆ ಸರ್ಕಾರದಲ್ಲಿ ಮೂರು ಅಂಗಗಳಿದಾವೆ, ಒಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಅದೇ ರೀತಿ ಆಡಳಿತಾಂಗವೂ ಕೂಡ ಸರ್ಕಾರದ ಒಂದು ಆಧಾರ ಸ್ತಂಭ. ಶಾಸಕಾಂಗ ಬರೀ ಶಾಸನ ಮಾಡ್ತಪ್ಪ, ಏನ್ ಕಾನೂನು ಜಾರಿಗೆ ತಂತು, ಆ ಕಾನೂನನ್ನು ಅನುಷ್ಠಾನಗೊಳಿಸೋದು ಯಾರು? ಆ ಕಾನೂನನ್ನ ಜಾರಿಗೆ ತರೋದು ಯಾರು? ಅದೇ ಆಡಳಿತಾಂಗ. ಸಾರ್ವಜನಿಕ ಆಡಳಿತ ಇಲ್ಲ ಅಂದ್ರೆ ಸರ್ಕಾರದ ಎಲ್ಲ ಅಂಗಗಳು ಕೂಡ ನಿಷ್ಕ್ರಿಯವಾದಂತೆ. ಹೇಗೆ ಒಂದು ವೆಹಿಕಲ್, ಒಂದು ಬಸ್ ರೆಡಿ ಮಾಡಿದ್ವಿ, ಬಸ್ ಸೀಟ್ ಇದೆ, ಸ್ಟೇರಿಂಗ್ ಇದೆ, ಲೈಟ್ ಇದೆ, ಬಸ್ ಮುಂದ್ ಕೊಡುತ್ತಾ? ಓಡ್ಲಿಕ್ಕೆ ಏನ್ ಬೇಕು? ವೀಲ್ ಬೇಕು, ಚಕ್ರಗಳು ಬೇಕು. ಸೊ ಆ ಚಕ್ರದ ರೀತಿಯಲ್ಲಿ ಒಂದು ರಥ ಹೋಗ್ಲಿಕ್ಕೆ ಯಾವ ರೀತಿ ಆ ಚಕ್ರಗಳು ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತವೆ, ಹಾಗೆ ಸರ್ಕಾರದ ಆಡಳಿತ, ಸರ್ಕಾರದ ಜನಪರ ಕಾರ್ಯಗಳು, ಪ್ರಗತಿಪರ ಕಾರ್ಯಗಳು, ಕಲ್ಯಾಣದ ಕಾರ್ಯಗಳು ಸುಗಮವಾಗಿ, ಕ್ರಮಬದ್ಧವಾಗಿ ವ್ಯಾಪ್ತಿಯ ಒಳಗೆ ನಡೀಬೇಕು ಅಂದ್ರೆ ಸಾರ್ವಜನಿಕ ಆಡಳಿತದ ಒಂದು ಅಧ್ಯಯನ ಇದ್ದಾಗ ಮಾತ್ರ ಸಾಧ್ಯ. ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಇಂಥ ಸಾರ್ವಜನಿಕ ಆಡಳಿತ ಮೊಟ್ಟ ಮೊದಲು ಪ್ರಾರಂಭವಾಗಿದ್ದು ಅಮೆರಿಕ ದೇಶದಲ್ಲಿ ಅಮೆರಿಕದ ಮಾಜಿ ಅಧ್ಯಕ್ಷರಾದಂತಹ ವುಡ್ರೋ ವಿಲ್ಸನ್ ರವರು ಇದರ ಒಂದು ಕ್ರಮಬದ್ಧ ಅಧ್ಯಯನವನ್ನ ಮಾಡಿದ್ರು. ಆ ಕಾರಣಕ್ಕೆ ಅವರನ್ನ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತೇಳಿ ಕರೀತವೆ. ನೋಡಿ, ಈ ಸಾರ್ವಜನಿಕ ಆಡಳಿತ ಒಂದು ವ್ಯಾಪಕವಾದಂತಹ ವ್ಯಾಪ್ತಿಯನ್ನ ಹೊಂದಿದ್ರೂ ಕೂಡ ಒಂದು ಉತ್ತಮವಾದಂತಹ ಅಧ್ಯಯನವಾಗಿ ಕಂಡು ಬಂದಿದೆ ಪ್ರಿಯ ವಿದ್ಯಾರ್ಥಿಗಳು. ಇಲ್ಲಿ ಸಾರ್ವಜನಿಕ ಎನ್ನುವ ಪದ ಸರ್ಕಾರ ಎಂಬ ಅರ್ಥವನ್ನು ಕೊಡುತ್ತೆ. ಸಾರ್ವಜನಿಕ ಅನ್ನೋ ಪದ ಎಂತ ಅರ್ಥ ಕೊಡುತ್ತೆ? ಸರ್ಕಾರ, ಗವರ್ನಮೆಂಟ್. ಸಾರ್ವಜನಿಕ ಅಂದ್ರೆ ಗವರ್ನಮೆಂಟ್ ಅಥವಾ ಸರ್ಕಾರ ಎಂಬ ಒಂದು ಅರ್ಥವನ್ನ ಕೊಡೋದನ್ನ ನಾವು ಈ ಸಂದರ್ಭದಲ್ಲಿ ಗಮನಿಸಬಹುದಾಗಿದೆ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನ ಮೊಟ್ಟ ಮೊದಲ ಬಾರಿಗೆ, ಸಾರ್ವಜನಿಕ ಆಡಳಿತ ಎಂಬ ಪದವನ್ನ ಮೊಟ್ಟ ಮೊದಲ ಬಾರಿಗೆ 1812ರಲ್ಲಿ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ರವರು ಬಳಸ್ತಾರೆ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನ 1812ರಲ್ಲಿ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ರವರು ಬಳಸ್ತಾರೆ. ಹ್ಯಾಮಿಲ್ಟನ್ ರವರು ಮೊಟ್ಟ ಮೊದಲ ಬಾರಿಗೆ ಸಾರ್ವಜನಿಕ ಆಡಳಿತ ಎಂಬ ಪದವನ್ನ 1812ರಲ್ಲಿ ಮೊಟ್ಟ ಮೊದಲು ಆ ಪದವನ್ನ ಬಳಸಿದಂತಹ ಕೀರ್ತಿ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ರವರಿಗೆ ಸಲ್ಲತ್ತೆ ಪ್ರಿಯ ವಿದ್ಯಾರ್ಥಿಗಳು. ಇಲ್ಲಿ ಸಾರ್ವಜನಿಕ ಅಥವಾ ಸಾರ್ವಜನಿಕ ಅಂದ್ರೆ ಅರ್ಥ ಸರ್ಕಾರ, ಗವರ್ನಮೆಂಟ್ ಅಂದ್ರೆ ಸರ್ಕಾರದ ಆಡಳಿತವನ್ನೇ ನಾವಿಲ್ಲಿ ಸಾರ್ವಜನಿಕ ಆಡಳಿತ ಅಂತೇಳಿ ಕರಿತೇವೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಈಗ ನಾವು ಸಾರ್ವಜನಿಕ ಆಡಳಿತದ ವ್ಯಾಖ್ಯೆಗಳನ್ನ ನೋಡೋಣ. ಏನು ಸಾರ್ವಜನಿಕ ಆಡಳಿತದ ವ್ಯಾಖ್ಯೆ? ಏನು ಸಾರ್ವಜನಿಕ ಆಡಳಿತ ಅಂದ್ರೇನು? ಇದೇ ವುಡ್ರೋ ವಿಲ್ಸನ್ ಅವರು ಒಂದು ವ್ಯಾಖ್ಯೆಯನ್ನ ಕೊಡ್ತಾರೆ. ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಿಸಿದಂತೆ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ, ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ ಸಾರ್ವಜನಿಕ ಆಡಳಿತ ಅಂತ ಹೇಳ್ತಾರೆ. ಅಮೆರಿಕದ ಮಾಜಿ ಅಧ್ಯಕ್ಷರಾದಂತಹ ವುಡ್ರೋ ವಿಲ್ಸನ್ ರವರು ಸಾರ್ವಜನಿಕ ಆಡಳಿತ ಅಂದ್ರೆ ಕಾನೂನಿನ ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ, ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯನ್ನೇ ಸಾರ್ವಜನಿಕ ಅಂದ್ರೆ ಸರ್ಕಾರ ಒಂದು ಯಾವುದೋ ಒಂದು ಕಾನೂನನ್ನ ಶಾಸನ ತರುತ್ತೆ, ಆ ಶಾಸನವನ್ನ ಕಟ್ಟುನಿಟ್ಟಾಗೆ ಕಾರ್ಯಗತಗೊಳಿಸೋದೇ ಸಾರ್ವಜನಿಕ ಆಡಳಿತ ಅಂತ ಹೇಳ್ತಾರೆ. ಯಾರೋ ವುಡ್ರೋ ವಿಲ್ಸನ್ ರವರು ಸರ್ಕಾರ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯನ್ನೇ ಸಾರ್ವಜನಿಕ ಆಡಳಿತ ಅಂತ ಹೇಳಿ ಕರೀತಾರೆ. ಅದೇ ಮತ್ತೊಬ್ಬ ರಾಜ್ಯಶಾಸ್ತ್ರಜ್ಞರಾದಂತ ಪಿಪ್ನರ್ ರವರು ಸಾರ್ವಜನಿಕ ನೀತಿಯನ್ನ ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಸಂಯೋಜನೆಯನ್ನೇ ಸಾರ್ವಜನಿಕ ಆಡಳಿತ ಅಂತೇಳಿ ಕರೀತಾರೆ. ಮತ್ತೊಬ್ರು ರಾಜ್ಯಶಾಸ್ತ್ರಜ್ಞರಾದಂತ ಪಿಪನರ್ ಅವರು ಸಾರ್ವಜನಿಕ ನೀತಿಯನ್ನ ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಸಂಯೋಜಕ ಒಂದು ಆಡಳಿತವೇ ಸಾರ್ವಜನಿಕ ಆಡಳಿತ ಅಂತೇಳಿ ಕರೆದಿದ್ದಾರೆ. ಅದೇ ರೀತಿ ಲೂಥರ್ ಗುಲಿಕ್ ರವರು ಕೂಡ, ಯಾರೋ ಲೂಥರ್ ಗುಲಿಕ್ ರವರು ಕೂಡ ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಿಸಿದಂತೆ ತಮ್ಮ ವ್ಯಾಖ್ಯೆಯನ್ನ ಕೊಟ್ಟಿದ್ದಾರೆ. ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗದ ಶಾಖೆಗೆ ಸಂಬಂಧಿಸಿದೆ. ಇದು ಅತ್ಯಂತ ಸೂಕ್ತವಾದಂತಹ ವ್ಯಾಖ್ಯೆ. ಲೂಥರ್ ಗುಲಿಕ್ ರವರು ಕೊಟ್ಟಿರುವಂತಹ ಒಂದು ವ್ಯಾಖ್ಯೆ ಸಾರ್ವಜನಿಕ ಆಡಳಿತದ ಅರ್ಥಕ್ಕೆ ಅತ್ಯಂತ ಸಮೀಪವಾಗಿದೆ. ಏನು ಇನ್ನೊಮ್ಮೆ ನೋಡೋಣ. ಲೂಥರ್ ಗುಲಿಕ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ, ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗದ ಒಂದು ಶಾಖೆ. ಹೌದು, ಅದು ಕಾರ್ಯಾಂಗದ ಒಂದು ಶಾಖೆ. ಹೆಂಗೆ ಶಾಸಕಾಂಗ ಮಾಡಿದಂತ ಶಾಸನಗಳನ್ನ ಕಾರ್ಯಾಂಗ ಜಾರಿಗೆ ತರುತ್ತೋ, ಸೊ ಆ ಕಾರ್ಯಾಂಗದ ಎಲ್ಲ ಕಾರ್ಯಗಳನ್ನ ಈ ಆಡಳಿತಾಂಗ, ನಾಲ್ಕನೇ ಅಂಗ ಅಂತಲೂ ಕೂಡ ಕರೀತಾರೆ. ಈ ಸಾರ್ವಜನಿಕ ಆಡಳಿತಾಂಗವನ್ನ ಸರ್ಕಾರದ ನಾಲ್ಕನೇ ಅಂಗ ಅಂತೇಳಿ ಕರೀತಾರೆ. ಲೂಥರ್ ಗುಲಿಕ್ ರವರ ಪ್ರಕಾರ ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಒಂದು ಕಾರ್ಯಾಂಗದ ಶಾಖೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಪ್ರಿಯ ವಿದ್ಯಾರ್ಥಿಗಳೇ, ಮೊಟ್ಟ ಮೊದಲ ಬಾರಿಗೆ 1812ರಲ್ಲಿ ಈ ಸಾರ್ವಜನಿಕ ಆಡಳಿತ ಎಂಬ ಪದವನ್ನ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಅವರು ಬಳಸ್ತಾರೆ. ಮೊಟ್ಟ ಮೊದಲು ಈ ಸಾರ್ವಜನಿಕ ಆಡಳಿತಕ್ಕೆ ಸಂಬಂಧಿಸಿದಂತ ಒಂದು ಅಧ್ಯಯನ ಪ್ರಾರಂಭವಾಗಿದ್ದು ಅಮೆರಿಕ ದೇಶದಲ್ಲಿ. ಅಮೆರಿಕ ದೇಶದ ಮಾಜಿ ರಾಷ್ಟ್ರಪತಿಗಳಾದಂತಹ, ಮಾಜಿ ಅಧ್ಯಕ್ಷರಾದಂತಹ ವುಡ್ರೋ ವಿಲ್ಸನ್ ರವರು ಈ ಸಾರ್ವಜನಿಕ ಆಡಳಿತವನ್ನ ಕುರಿತು ಅಧ್ಯಯನ ಮಾಡಿದ್ರನ್ನ ಇವರನ್ನ ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತೇಳಿ ಕರೀತಾರೆ. ಮಾನವ ಸಮಾಜವನ್ನ ನಾಗರಿಕ ಸಮಾಜವನ್ನಾಗಿ ಪರಿವರ್ತಿಸಲಿಕ್ಕೆ ಸಾರ್ವಜನಿಕ ಆಡಳಿತ ಅತ್ಯಂತ ಮುಖ್ಯ, ಅತ್ಯಂತ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ವಿದ್ಯಾರ್ಥಿಗಳೇ. ಸಾರ್ವಜನಿಕ ಆಡಳಿತ ಅಥವಾ ಸರ್ಕಾರದ ನಾಲ್ಕನೇ ಅಂಗವಾಗಿ ಈ ಸಾರ್ವಜನಿಕ ಆಡಳಿತ ಮುಂದುವರೆದಿದೆ. ಸಾರ್ವಜನಿಕ ಅಂದ್ರೆ ಸರ್ಕಾರ ಎಂಬ ಅರ್ಥವನ್ನ ಕೊಡುತ್ತೆ, ಅಂದ್ರೆ ಸರ್ಕಾರದ ಆಡಳಿತವೇ ಸಾರ್ವಜನಿಕರ ಆಡಳಿತ ಎಂಬ ಅರ್ಥವನ್ನ ಕೊಡುತ್ತೆ. ಮಾನವ ಸಮಾಜ ಅಥವಾ ಮಾನವ ಹುಟ್ಟೋದ್ಕಿಂತ ಪೂರ್ವದಲ್ಲಿ ಮತ್ತು ಅವನು ಸಾಯುವವರೆಗೂ ಕೂಡ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಗೆ ಆತ ಒಳಪಡೋದನ್ನ ಈ ಸಂದರ್ಭದಲ್ಲಿ ನಾವು ಅಧ್ಯಯನ ಮಾಡಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ, ಗಮನಿಸಬಹುದಾಗಿದೆ. ಇಷ್ಟು ಸಾರ್ವಜನಿಕ ಆಡಳಿತದ ಅರ್ಥ ಮತ್ತು ಅದರ ವ್ಯಾಖ್ಯೆಗಳು. ಸೊ ನಂತರ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ, ಏನೇನು ಪ್ರಾಮುಖ್ಯತೆಯನ್ನ ಈ ಸಾರ್ವಜನಿಕ ಆಡಳಿತದಿಂದಾಗಿ ನಾವು ಪಡ್ಕೋಬಹುದಾಗಿದೆ. ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ. ಪ್ರಿಯ ವಿದ್ಯಾರ್ಥಿಗಳಿಗಾಗಲೇ ಹೇಳಿದೀನಿ, ಮಾನವ ಸಮಾಜವನ್ನ ನಾಗರಿಕ ಸಮಾಜವನ್ನಾಗಿ ಪರಿವರ್ತಿಸಲಿಕ್ಕೆ ಈ ಸಾರ್ವಜನಿಕ ಆಡಳಿತ ಅತ್ಯಂತ ಮುಖ್ಯ.
ಮಾನವ ಒಂದಲ್ಲ ಒಂದು ವಿಧಾನದಲ್ಲಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಗೆ ಒಳಪಡಲೇಬೇಕು, ಒಳಪಟ್ಟಿರ್ತಾರೆ. ಯಾಕೆಂದ್ರೆ ಸರ್ಕಾರ ಜಾರಿಗೆ ತರುವಂತ ಕಾನೂನುಗಳನ್ನ ಕ್ರಮಬದ್ಧವಾಗಿ ಜಾರಿಗೊಳಿಸದೆ ಈ ಸಾರ್ವಜನಿಕ ಆಡಳಿತ. ಇದು ಸರ್ಕಾರದ ನಾಲ್ಕನೇ ಅಂಗವಾಗಿ, ಸರ್ಕಾರದ ಪರವಾಗಿ, ಪ್ರಜೆಗಳ ಒಳಿತಿಗಾಗಿ, ಸರ್ಕಾರದ ಒಳಿತಿಗಾಗಿ ಕರ್ತವ್ಯವನ್ನ ನಿರ್ವಹಿಸುವಂತ ಕೆಲಸವನ್ನ ಮಾಡ್ತಿದೆ. ರಕ್ಷಣಾ ರಾಜ್ಯದಿಂದ ಕಲ್ಯಾಣ ರಾಜ್ಯವಾಗಿ ಬದಲಾವಣೆಯಾಗುತ್ತಿರುವಂತಹ ರಾಜ್ಯದ ಸ್ವರೂಪಕ್ಕೆ ತಕ್ಕಂತೆ ನಮ್ಮ ಸಾರ್ವಜನಿಕದ ಆಡಳಿತದ ಒಂದು ಪ್ರಾಮುಖ್ಯತೆ ಹೆಚ್ಚುತ್ತಾ ಇದೆ. ರಕ್ಷಣಾ ರಾಜ್ಯ ಅಥವಾ ಮಾನವ ಸಮಾಜವನ್ನ ಕಲ್ಯಾಣ ಸಮಾಜವನ್ನಾಗಿ, ನಾಗರಿಕ ಸಮಾಜವನ್ನಾಗಿ ಬದಲಾಯಿಸುವಲ್ಲಿ ಈ ಒಂದು ನಮ್ಮ ಸಾರ್ವಜನಿಕ ಆಡಳಿತ ವ್ಯಾಪಕವಾದಂತ ಒಂದು ಪ್ರಾಮುಖ್ಯತೆಯನ್ನ ಪಡೆದಿದೆ. ವ್ಯಕ್ತಿಯು ಹುಟ್ಟಿನಿಂದ ಮರಣದವರೆಗೂ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಗೆ, ಒಂದು ವ್ಯವಸ್ಥೆಗೆ ಒಳಪಟ್ಟಿರ್ತಾನೆ. ಇದು ರಾಜ್ಯದ ವ್ಯವಸ್ಥೆಯ, ಅಂದ್ರೆ ನಮ್ಮ ರಾಜ್ಯಾಡಳಿತದ ವ್ಯವಸ್ಥೆಯ ಒಂದು ಹೃದಯ ಭಾಗ ಅಂದ್ರೂ ಕೂಡ ತಪ್ಪಾಗದು. ನೋಡಿ, ಈ ಸಾರ್ವಜನಿಕ ಆಡಳಿತ ವ್ಯವಸ್ಥೆಯನ್ನ ನಮ್ಮ ರಾಜ್ಯಾಡಳಿತ ವ್ಯವಸ್ಥೆಯ ಒಂದು ಹೃದಯ ಭಾಗ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಒಂದು ಸರ್ಕಾರದಲ್ಲಿ ಬೇಕಾದ್ರೆ ಶಾಸಕಾಂಗ ಇಲ್ಲ ಅಂದ್ರೆ ನಡೆಯುತ್ತೆ, ನ್ಯಾಯಾಂಗ ಇಲ್ಲ ಅಂದ್ರೆ ನಡೆಯುತ್ತೆ. ಆದ್ರೆ ಈ ಒಂದು ಸಾರ್ವಜನಿಕ ಆಡಳಿತದ ಅಂಗ ಇಲ್ಲ ಅಂತಿದ್ರೆ, ಅಥವಾ ಕಾರ್ಯಾಂಗ ಅಥವಾ ಕಾರ್ಯಾಂಗದ ಶಾಖೆ ಆದಂತ ಸಾರ್ವಜನಿಕ ಆಡಳಿತ ಇಲ್ಲ ಅಂದ್ರೆ ಒಂದು ಸರ್ಕಾರ ದಕ್ಷತೆಯಿಂದ ಪರಿಪೂರ್ಣವಾಗಿ ಕರ್ತವ್ಯವನ್ನ ನಿರ್ವಹಿಸಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಅತ್ಯಂತ ದಕ್ಷತೆಯಿಂದ, ಅತ್ಯಂತ ಪರಿಪೂರ್ಣವಾಗಿ, ಅತ್ಯಂತ ಕ್ರಮಬದ್ಧವಾಗಿ ಕರ್ತವ್ಯ ನಿರ್ವಹಿಸಬೇಕು ಅಂದ್ರೆ ಸಾರ್ವಜನಿಕ ಆಡಳಿತ ಅಥವಾ ಈ ನಾಲ್ಕನೇ ಅಂಗವಾದಂತ ಸಾರ್ವಜನಿಕ ಆಡಳಿತ ಅಂಗ ದಕ್ಷತೆಯಿಂದ ಕೆಲಸ ನಿರ್ವಹಿಸಿದಾಗ ಮಾತ್ರ ಸಾಧ್ಯ. ಉದಾಹರಣೆಗೆ ಸರ್ಕಾರ ಏನೋ ಒಂದು ಜನರ ಒಂದು ಜನಪ್ರಿಯ ಯೋಜನೆಗಳನ್ನ ಜಾರಿಗೆ ತಂದರೂ ಕೂಡ ಅವುಗಳನ್ನ ಜನರಿಗೆ ಮುಟ್ಟುವಂತೆ ಮಾಡುವಂತ ಒಂದು ಅಂಗವೇ ಈ ಒಂದು ಸಾರ್ವಜನಿಕ ಆಡಳಿತ ಅಂಗ ಅಥವಾ ಸಾರ್ವಜನಿಕ ಆಡಳಿತ. ಪ್ರಿಯ ವಿದ್ಯಾರ್ಥಿಗಳೇ, ಸೊ ಅರ್ಥ ಮಾಡ್ಕೊಳ್ಳಿ, ಇಂಥ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನ ನಾವು ಒಂದೊಂದನ್ನೇ ನಾವು ಅಧ್ಯಯನ ಮಾಡ್ತಾ ಹೋಗೋಣ. ಸೊ ಮೊದಲನೇ ಒಂದು ಪ್ರಾಮುಖ್ಯತೆ, ಸಾರ್ವಜನಿಕ ಆಡಳಿತವು ಸರ್ಕಾರದ ಆಧಾರ ಸ್ತಂಭವಾಗಿದೆ. ಸಾರ್ವಜನಿಕ ಇದರ ಮೊದಲನೇ ಪ್ರಾಮುಖ್ಯತೆ, ಸಾರ್ವಜನಿಕ ಆಡಳಿತವು ಸರ್ಕಾರದ ಆಧಾರ ಸ್ತಂಭವಾಗಿದೆ. ಈಗಾಗಲೇ ಇದು ಸಂಬಂಧಪಟ್ಟಂಗೆ ನಾನು ಹೇಳಿದ್ದೀನಿ ಪ್ರಿಯ ವಿದ್ಯಾರ್ಥಿಗಳೇ, ಒಂದು ಸರ್ಕಾರ ದಕ್ಷತೆಯಿಂದ ಕೆಲಸವನ್ನ ನಿರ್ವಹಿಸಲಿಕ್ಕೆ ಅಲ್ಲಿನ ಒಂದು ಆಡಳಿತಾಂಗ ಅತ್ಯಂತ ಪ್ರಮುಖವಾಗಿದೆ. ರಾಜ್ಯದಲ್ಲಿ ಶಾಸಕಾಂಗ ಹಾಗೂ ನ್ಯಾಯಾಂಗವಿಲ್ಲದೆ ಇದ್ರೂ ಕೂಡ ಇರ್ಬೋದು, ಆದ್ರೆ ಕಾರ್ಯಾಂಗದ ಶಾಖೆ ಆದಂತ ಆಡಳಿತಾಂಗವಿಲ್ಲದೆ ಸರ್ಕಾರ ಅಥವಾ ರಾಜ್ಯ ಇರಲಿಕ್ಕೆ ಸಾಧ್ಯ ಇಲ್ಲ. ಪ್ರಿಯ ವಿದ್ಯಾರ್ಥಿಗಳೇ, ಸರ್ಕಾರ ಅಥವಾ ಸರ್ಕಾರದ ನೀತಿಗಳನ್ನ, ಸರ್ಕಾರದ ಕಾರ್ಯಕ್ರಮಗಳನ್ನ, ಸರ್ಕಾರ ಜಾರಿಗೆ ತರುವಂತ ಯೋಜನೆಗಳನ್ನ ಪ್ರಜೆಗಳಿಗೆ ಮುಟ್ಟಿಸುವಂತ ಅಂಗವೇ ಸಾರ್ವಜನಿಕ ಆಡಳಿತಾಂಗ. ಒಂದ್ ವೇಳೆ ಈ ಅಂಗ ಇಲ್ಲ ಅಂದ್ರೆ ಸರ್ಕಾರದ ಯಾವುದೇ ನೀತಿಗಳು, ನಿಯಮಗಳು, ಸರ್ಕಾರದ ಯಾವುದೇ ಯೋಜನೆಗಳು ಏನಾಗೋದಿಲ್ಲ, ಸರ್ಕಾರದ ಕೊನೆಯ ಘಟ್ಟವಾದಂತ ಪ್ರಜೆಗಳಿಗೆ ತಲುಪೋದಿಲ್ಲ. ಉದಾಹರಣೆಗೆ ಸರ್ಕಾರ ಯಾವುದೋ ಒಂದು ಕಾನೂನನ್ನ ಜಾರಿಗೆ ತರುತ್ತೆ. ಉದಾಹರಣೆಗೆ ಎಲ್ಲರೂ ಕೂಡ ಕಡ್ಡಾಯ, ಈಗ ಕೊರೋನಾ ಅಂತ ಒಂದು ಪರಿಸ್ಥಿತಿಯಲ್ಲಿ ಎಲ್ಲರೂ ಕೂಡ ಮನೆಯಲ್ಲೇ ಇರಬೇಕು, ಮತ್ತೆ ಸಾಮಾಜಿಕ ಅಂತರವನ್ನ ಪಾಲಿಸ್ಬೇಕು, ಮುಖಗವಸು ಮಾಸ್ಕ್ ಅನ್ನ ಹಾಕ್ಬೇಕು ಅಂತ ಸರ್ಕಾರ ಒಂದು ಕಾನೂನು ಜಾರಿಗೆ ತರುತ್ತೆ. ಸೊ ಅದು ತಂದ ತಕ್ಷಣನೇ ಎಲ್ಲರೂ ಮಾಸ್ಕ್ ಹಾಕ್ತಾರ, ಸ್ಯಾನಿಟೈಸರ್ ಯೂಸ್ ಮಾಡ್ತಾರ, ಸೋಷಿಯಲ್ ಡಿಸ್ಟೆನ್ಸ್ ಕಾಪಾಡ್ತಾರ? ಇಲ್ಲ. ಸೊ ಸರ್ಕಾರ ಜಾರಿಗೆ ತಂದಂತ ಆ ಅನುಷ್ಠಾನಗೊಳಿಸಿದಂತ ಆ ನೀತಿಯನ್ನ, ಆ ನಿಯಮವನ್ನ ಜಾರಿಗೊಳಿಸೋದು ಸಾರ್ವಜನಿಕ ಆಡಳಿತಾಂಗದ ಪೊಲೀಸ್ ಇಲಾಖೆ. ಸೊ ಅದೇ ಪೊಲೀಸ್ ಇಲಾಖೆ ಆಡಳಿತಾಂಗ ಮಾಡ್ಲಿಲ್ಲ ಅಂದ್ರೆ, ಆಡಳಿತವನ್ನ ಮಾಡ್ಲಿಲ್ಲ ಅಂದ್ರೆ, ಪೊಲೀಸ್ ಇಲಾಖೆ ದಕ್ಷತೆಯಿಂದ ಕಾರ್ಯವನ್ನ ನಿರ್ವಹಿಸಲಿಲ್ಲ ಅಂದ್ರೆ ಸರ್ಕಾರ ಜಾರಿಗೆ, ಪೊಲೀಸರು ಅಲ್ಲಲ್ಲೇ ಬೀಟ್ ಕಾಯೋದ್ರ ಮುಖಾಂತರ ಯಾರು ಮಾಸ್ಕ್ ಹಾಕಿಲ್ವೋ ಅವ್ರಿಗೆ ಮಾಸ್ಕ್ ಹಾಕ್ಸೋದು, ಯಾರು ಮಾಸ್ಕ್ ಹಾಕಿ ಬಂದಿಲ್ಲ ಅವ್ರಿಗೆ ಫೈನ್ ಹಾಕೋದು, ಅವ್ರನ್ನ ಎಚ್ಚರಿಸುವಂತ ಕೆಲಸ ಮಾಡೋದ್ರಿಂದ ಸರ್ಕಾರ ಜಾರಿಗೆ ತಂದಂತಹ ಒಂದು ಯೋಜನೆ ಏನಾಗುತ್ತೆ, ಕ್ರಮಬದ್ಧವಾಗಿ ಅನುಷ್ಠಾನ. ಬರೇ ಸರ್ಕಾರ ನೀವು ಮಾಸ್ಕ್ ಹಾಕ್ಬೇಕು, ನೀವು ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಕಾಪಾಡಬೇಕು ಅಂತ ಒಂದು ಕಾನೂನು ತಂದು ಇಲ್ಲಿ ಅದನ್ನ ಪೊಲೀಸ್ ಇಲಾಖೆ ಸಮರ್ಥವಾಗಿ ನಿಭಾಯಿಸಲಿಲ್ಲ ಅಂದ್ರೆ ಸರ್ಕಾರ ಜಾರಿಗೆ ತಂದಂತಹ ಒಂದು ನೀತಿ, ನಿಯಮ, ಯೋಜನೆ ಏನಾಗುತ್ತೆ, ಅತ್ಯಂತ ದಕ್ಷತೆಯಿಂದ ಅನುಷ್ಠಾನ ಆಗೋದಿಲ್ಲ. ಸೊ ಅದರಿಂದ ಸರ್ಕಾರದ ಯಾವುದೇ ನೀತಿಗಳಾಗ್ಲಿ, ನಿಯಮಗಳಾಗ್ಲಿ, ಯೋಜನೆಗಳಾಗ್ಲಿ ಪ್ರಜೆಗಳನ್ನ ಮುಟ್ಬೇಕು, ಮತ್ತೆ ಪ್ರಜೆಗಳಿಂದ ಅದು ಮನ್ನಣೆಯನ್ನ ಪಡಿಬೇಕು ಅಂದ್ರೆ ಸಾರ್ವಜನಿಕ ಆಡಳಿತಾಂಗ ಅತ್ಯಂತ ಪ್ರಮುಖವಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಅಷ್ಟೇ ಅಲ್ಲದೆ ಈ ಆಡಳಿತಾತ್ಮಕ ಅಂಗವಾದಂತಹ ನಮ್ಮ ಸಾರ್ವಜನಿಕ ಆಡಳಿತಾಂಗ ಅತ್ಯಂತ ದಕ್ಷತೆಯಿಂದ ಸರ್ಕಾರದ ಬೆನ್ನೆಲುಬಾಗಿ, ಸರ್ಕಾರದ ಆಧಾರ ಸ್ತಂಭವಾಗಿ ಕರ್ತವ್ಯವನ್ನ ನಿರ್ವಹಿಸಬೇಕಾಗತ್ತೆ, ನಿರ್ವಹಿಸುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇದು ಮೊದಲನೇ ಒಂದು ಪ್ರಾಮುಖ್ಯತೆ. ಆದ್ರೆ ಎರಡನೇ ಪ್ರಾಮುಖ್ಯತೆ, ಸಾರ್ವಜನಿಕ ಹಿತಾಸಕ್ತಿಗಾಗಿ ವಿವಿಧ ಸೇವೆ ಸಲ್ಲಿಸುತ್ತದೆ. ನಮ್ಮ ಸಾರ್ವಜನಿಕ ಹಿತಾಸಕ್ತಿ ವಿವಿಧ ಸೇವೆಗಳನ್ನ ಸಲ್ಲಿಸುತ್ತೆ, ವಿವಿಧ ಸೇವೆಗಳನ್ನ ಸಲ್ಲಿಸುವುದು. ನೋಡಿ, ಸಾರ್ವಜನಿಕ ಆಡಳಿತದ ಎರಡನೇ ಪ್ರಮುಖವಾದಂತಹ ಪ್ರಾಮುಖ್ಯತೆ ಸಾರ್ವಜನಿಕ ಹಿತಾಸಕ್ತಿಗಾಗಿ, ಸರ್ವರ ಹಿತಾಸಕ್ತಿಗಾಗಿ, ಪ್ರಜೆಗಳ ಹಿತಾಸಕ್ತಿಗಾಗಿ ಸಾರ್ವಜನಿಕ ಆಡಳಿತ ವಿವಿಧ ಸೇವೆಗಳನ್ನು ಸಲ್ಲಿಸುತ್ತೆ. ಒಂದು ಸರ್ಕಾರ ಎಲ್ಲ ಮಕ್ಕಳು ಕೂಡ ಶಿಕ್ಷಣವನ್ನ ಪಡ್ಕೋಬೇಕು ಅಂತ ಒಂದು ನೀತಿಯನ್ನ ಜಾರಿಗೆ ತಂದ್ರೆ ಅದನ್ನ ಎಲ್ಲ ಆ ಒಂದು ಶಿಕ್ಷಣ ಇಲಾಖೆ ಆಡಳಿತಾಂಗ ಏನ್ ಮಾಡುತ್ತೆ, ಅದನ್ನ ಅನುಷ್ಠಾನಕ್ಕೆ ತರುತ್ತೆ. ಎಲ್ಲ ದೇಶದಲ್ಲಿರುವಂತ ಎಲ್ಲ ಪ್ರಜೆಗಳಿಗೆ ಶಿಕ್ಷಣವನ್ನ ಕೊಡೋದು. ಈ ಕೊರೋನಾ ಸಂದರ್ಭದಲ್ಲಿ ಎಲ್ಲ ದೇಶದ ಎಲ್ಲ ಪ್ರಜೆಗಳು ಕೂಡ ವೈದ್ಯಕೀಯ ಸೌಲಭ್ಯಗಳನ್ನ ಕೊಡೋದು, ದೇಶದ ಎಲ್ಲ ಪ್ರಜೆಗಳು ಕೂಡ ಶಾಂತಿಯಿಂದ ನೆಲೆಸಲಿ ಅಂದ್ಬಿಟ್ಟು ಕಾನೂನು ಮತ್ತು ಸುವ್ಯವಸ್ಥೆಯನ್ನ ಕಾಪಾಡೋದು, ದೇಶದ ಎಲ್ಲ ಪ್ರಜೆಗಳು ಕೂಡ ಸುಲಭವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಯಾಣ ಮಾಡಲಿ ಅಂತ ಸಾರಿಗೆ ವ್ಯವಸ್ಥೆಯನ್ನ ಮಾಡ್ಕೊಡೋದು, ದೇಶದ ಎಲ್ಲ ಪ್ರಜೆಗಳು ಕೂಡ ಹಸಿವಿನಿಂದ ಮಲಗಬಾರ್ದು ಅಂದ್ಬಿಟ್ಟು ಅವ್ರಿಗೆ ಪಡಿತರ ಮತ್ತು ನಾಗರಿಕ ಸರಬರಾಜನ್ನ ಮಾಡ್ಕೊಡೋದು.
ದೇಶದ ಎಲ್ಲ ಪ್ರಜೆಗಳಿಗೆ ಬೇಕಾದಂತ ಮೂಲಭೂತ ಸೌಲಭ್ಯಗಳನ್ನ ಇದು ಮಾಡಿಕೊಡುತ್ತೆ. ಜೊತೆಗೆ ಜನರ ಆಸ್ತಿಯ ರಕ್ಷಣೆ ಮಾಡುತ್ತೆ, ಜನರ ಆರೋಗ್ಯವನ್ನು ಕಾಪಾಡುತ್ತೆ, ಜನರಿಗೆ ರಕ್ಷಣೆಯನ್ನ ಕೊಡುತ್ತೆ. ಅವರಿಗೆ ಬೇಕಾದಂತ ವಿವಿಧ ಸೇವೆಗಳಾದಂಥ ಶಿಕ್ಷಣ, ಆರೋಗ್ಯ, ವೈದ್ಯಕೀಯ ಸೇವೆಗಳು, ಅಂತರ್ಜಾಲದ ಸೇವೆ ಆಗಿರ್ಬೋದು, ಹೀಗೆ ಉದ್ಯೋಗಾವಕಾಶ ಆಗಿರ್ಬೋದು, ಆರ್ಥಿಕ ಸಮಾನತೆಯನ್ನು ಉಂಟು ಮಾಡಿರ್ಬೋದು. ಹೀಗೆ ವಿವಿಧ ರೀತಿಯ ಪ್ರಜೆಗಳ, ಸಾರ್ವಜನಿಕರ ಒಂದು ಹಿತಾಸಕ್ತಿಯನ್ನ ಕಾಪಾಡೋದ್ರ ಮುಖಾಂತರ ಈ ಒಂದು ಸಾರ್ವಜನಿಕ ಆಡಳಿತ ಪ್ರಜೆಗಳ ಒಳಿತಿಗೆ ಬೇಕಾದಂತ ವಿವಿಧ ಕರ್ತವ್ಯವನ್ನ, ವಿವಿಧ ಕಾರ್ಯಗಳನ್ನ ಸಲ್ಲಿಸೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಇನ್ನು ಮುಂದಿನ ಮತ್ತೊಂದು ಪ್ರಮುಖವಾದಂತ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ಇದು ಪ್ರಾಮುಖ್ಯತೆಯನ್ನ ನೋಡೋದಾದ್ರೆ ಕಾನೂನು ಮತ್ತು ನೀತಿಗಳ ಅನುಷ್ಠಾನ. ಇದರ ಮುಂದಿನ ಮತ್ತೊಂದು ಪ್ರಾಮುಖ್ಯತೆ ಕಾನೂನು ಮತ್ತು ವಿವಿಧ ನೀತಿಗಳ ಅನುಷ್ಠಾನ. ಪ್ರಿಯ ವಿದ್ಯಾರ್ಥಿಗಳ, ಅರ್ಥ ಮಾಡ್ಕೊಳ್ಳಿ, ನಮ್ಮ ಸರ್ಕಾರದ ಮೂರು ಅಂಗಗಳು ಈಗಾಗಲೇ ಗೊತ್ತಿದೆ: ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಸರ್ಕಾರಕ್ಕೆ ಸಂಬಂಧಿಸಿದಂತ ಶಾಸನಗಳನ್ನ ಜಾರಿಗೆ ತರೋದು ಶಾಸಕಾಂಗ. ಈ ಶಾಸಕಾಂಗ ಯಾವುದೇ ಶಾಸನವನ್ನ ಜಾರಿಗೆ ತಂದ್ರೆ ಮುಗಿದೋಯ್ತಾ? ಅದು ಕೆಳಹಂತದವರೆಗೂ ಅನುಷ್ಠಾನಗೊಳ್ಳುತ್ತಾ? ಇಲ್ಲ. ಶಾಸಕಾಂಗ ಜಾರಿಗೆ ತರುವಂತ ಕಾನೂನುಗಳನ್ನ, ನೀತಿಗಳನ್ನ, ನಿಯಮಗಳನ್ನ ಕ್ರಮಬದ್ಧವಾಗಿ ಅನುಷ್ಠಾನಗೊಳಿಸದೆ ನಮ್ಮ ಕಾರ್ಯಾಂಗ, ಅದು ಶಾಖೆಯಾದಂತಹ ಸಾರ್ವಜನಿಕ ಆಡಳಿತದ ಹಂಗ. ಸೊ ಸರ್ಕಾರ ಯಾವುದೇ ಕಾನೂನನ್ನ ಪ್ರಜೆಗಳ ಒಳಿತಿಗಾಗಿ, ಪ್ರಜೆಗಳ ಕಲ್ಯಾಣಕ್ಕಾಗಿ ಜಾರಿಗೆ ತಂದರೂ ಕೂಡ ಅದನ್ನ ಅಂತಿಮವಾಗಿ ಜಾರಿಗೆ ತರೋದು ಸಾರ್ವಜನಿಕ ಆಡಳಿತ. ಅಷ್ಟೇ ಅಲ್ಲದೆ ಈ ಸಾರ್ವಜನಿಕ ಆಡಳಿತವು ನಿಷ್ಠೆ ಮತ್ತು ದಕ್ಷತೆಯಿಂದ ಕಾರ್ಯನಿರ್ವಹಿಸದಿದ್ದರೆ ಉತ್ತಮ ನೀತಿಗಳು, ಗುರಿಗಳು ಕೇವಲ ಕಾಗದದ ಘೋಷಣೆಯಾಗಿ ಉಳಿಯುತ್ತವೆ. ನೋಡಿ, ಈ ಸಾರ್ವಜನಿಕ ಆಡಳಿತ ಅತ್ಯಂತ ದಕ್ಷತೆಯಿಂದ, ಅರ್ಥ ಮಾಡ್ಕೊಳ್ಳಿ, ಅತ್ಯಂತ ಶಿಸ್ತಿನಿಂದ ಕರ್ತವ್ಯವನ್ನ ನಿರ್ವಹಿಸಲಿಲ್ಲ ಅಂದ್ರೆ ಸರ್ಕಾರ ಯಾವುದೇ ಘೋಷಣೆಯನ್ನ ಜಾರಿಗೆ ತಂದ್ರು ಕೂಡ ಅದು ಗಾಳಿ ತೂಬಿಟ್ಟಂಗೆ. ಈಗ ಉದಾಹರಣೆಗೆ ಹೇಳಿದೆ, ನಾನು ಮಾಸ್ಕ್ ಉದಾಹರಣೆ ಕೊಟ್ಟೆ. ಸರ್, ಗೌರ್ಮೆಂಟ್ ಕರೋನಾವನ್ನ ತಡೆಗಟ್ಟಲಿಕ್ಕೆ ಒಂದು ಘೋಷಣೆಯನ್ನ, ಒಂದು ಶಾಸನವನ್ನ ಜಾರಿಗೆ ತಂತು. ಯಾರು ಮಾಸ್ಕ್ ಹಾಕಲ್ಲ ಅವ್ರಿಗೆ 1,000 ರೂಪಾಯಿ ದಂಡ, 500 ರೂಪಾಯಿ ದಂಡ, 250 ರೂಪಾಯಿ ದಂಡ ಅಂತ ಜಾರಿಗೆ ತಂದು. ಜಾರಿಗೆ ತಂದು ಸುಮ್ಮನೆ ಕೈ ಕಟ್ಕೊಂಡು ಕುತ್ಕೊಂಡ್ರಾಗಲ್ಲ. ಅದನ್ನ ಪೊಲೀಸ್ ಇಲಾಖೆ ಏನ್ ಮಾಡ್ಬೇಕು? ಅತ್ಯಂತ ದಕ್ಷತೆಯಿಂದ, ಶಿಸ್ತಿನಿಂದ ಆ ಶಾಸಕಾಂಗ ಜಾರಿಗೆ ತಂದಂತ ಶಾಸನವನ್ನ ಅನುಷ್ಠಾನಗೊಳಿಸ್ಬೇಕು. ಯಾರು ಹಾಕೊಂಬರಲ್ವೋ ಅವ್ರಿಗೆ ದಂಡ ವಿಧಿಸ್ಬೇಕು, ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕು. ಅದ್ಬಿಟ್ಟು ಅವ್ರ ಹತ್ರ ಆ ಒಂದು ಪೊಲೀಸ್ ಇಲಾಖೆ ಲಂಚ ಇಸ್ಕೊಡೋದು, ಅವ್ರ ಹತ್ರ ವಿವಿಧ ಹಣವನ್ನ ಇಸ್ಕೊಟ್ಟು ಸುಮ್ಮನೆ ಆದ್ರೆ ಈ ಸರ್ಕಾರ ಜಾರಿಗೆ ತಂದಂತ ಆ ಶಾಸನ ಇಲ್ಲಿ ದಕ್ಷತೆಯಿಂದ ಅನುಷ್ಠಾನಕ್ಕೆ ಬರೋದಿಲ್ಲ. ಸರ್ಕಾರದ ವಿವಿಧ ಕಾರ್ಯಕ್ರಮಗಳು ಅತ್ಯಂತ ಜನಪ್ರಿಯ ಆಗೋದಿಲ್ಲ. ಅದರಿಂದ ಶಾಸಕಾಂಗ ಅಥವಾ ಸರ್ಕಾರ ಯಾವುದೇ ಶಾಸನವನ್ನ ಜಾರಿಗೆ ತಂದ್ರು ಕೂಡ ಈ ಒಂದು ಆಡಳಿತಾಂಗ ಏನಿದೆ, ಈ ಸಾರ್ವಜನಿಕ ಆಡಳಿತ ದಕ್ಷತೆ ಇದ್ದಾಗ ಮಾತ್ರ ಅದೇ ಶಾಸನವನ್ನ ಜಾರಿಗೆ ತಂದು ಕೂಡ ಅದು ದಕ್ಷತೆಯಿಂದ ಇಲ್ಲಿ ಮುಂದುವರಿಯುತ್ತೆ. ಒಂದ್ ವೇಳೆ ಆಡಳಿತಾಂಗ, ಸಾರ್ವಜನಿಕ ಆಡಳಿತ ದಕ್ಷತೆಯಿಂದ ನಡೀಲಿಲ್ಲ ಅಂದ್ರೆ, ಪೊಲೀಸ್ನವ್ರು ಲಂಚ ಎಣಿಸ್ಕೊಳಕ್ ನಿಂತ್ಕೊಂಡ್ರೆ ಸರ್ಕಾರ ತಂದಂತಹ ಶಾಸನ ಕೇವಲ ಕಾಗದದಲ್ಲಿ ಇರುತ್ತೆ ಮತ್ತು ಅದು ಜನಪ್ರಿಯವಾಗಿ ಅನುಷ್ಠಾನ ಆಗೋದಿಲ್ಲ, ಪ್ರಜೆಗಳ ಒಳಿತಿಗಾಗಿ ಅದು ಏನಾಗೋದಿಲ್ಲ, ಪೂರಕವಾದಂತಹ ವ್ಯವಸ್ಥೆ ಆಗೋದಿಲ್ಲ. ಅದರಿಂದ ಸಾರ್ವಜನಿಕ ಆಡಳಿತ ಅತ್ಯಂತ ದಕ್ಷತೆಯಿಂದ ಕಾರ್ಯನಿರ್ವಹಿಸಬೇಕು ಅಂತ ಹೇಳಲಾಗುತ್ತೆ. ಸೊ ಇನ್ನು ಮುಂದಿನ ಪ್ರಮುಖವಾದಂತಹ ಮತ್ತೊಂದು ಪ್ರಾಮುಖ್ಯತೆ, ಸಾಮಾಜಿಕ ಭದ್ರತೆಯನ್ನು ಕಾಪಾಡಲು ಅಗತ್ಯ. ಸಾಮಾಜಿಕ ಭದ್ರತೆಯನ್ನ ಕಾಪಾಡಲು ಅಗತ್ಯ. ಇಂಥ ನೋಡಿ, ನಮ್ಮ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ಇಂಥ ರಾಷ್ಟ್ರದಲ್ಲಿ ಸಾರ್ವಜನಿಕ ಆಡಳಿತ ಸಾಮಾಜಿಕ ಭದ್ರತೆಯ ಒಂದು ಸಾಧನೆಯಾಗಿ ಕಾರ್ಯವನ್ನ ನಿರ್ವಹಿಸುತ್ತೆ. ಅಷ್ಟೇ ಅಲ್ಲದೆ ಪ್ರಜೆಗಳ ಒಂದು ಉತ್ತಮ ಜೀವನಕ್ಕಾಗಿ ಅವರಿಗೆ ವಿವಿಧ ರೀತಿಯ ಸಾಮಾಜಿಕ ಭದ್ರತೆಯನ್ನ, ಈ ಸಮಾಜದಲ್ಲಿ ಅವರು ಜೀವಿಸ್ತಾ ಇದ್ದಾರೆ ಅಂದ್ರೆ ಅವರು ಶಾಂತಿಯಿಂದ, ನೆಮ್ಮದಿಯಿಂದ ಮತ್ತೆ ಉತ್ತಮವಾಗಿ ಜೀವನ ನಡೆಸಲಿಕ್ಕೆ ಬೇಕಾದಂತಹ ವಿವಿಧ ರೀತಿಯ ಸೌಲಭ್ಯಗಳನ್ನ ಪ್ರಜೆಗಳಿಗೆ ಸಾರ್ವಜನಿಕ ಆಡಳಿತ ಒದಗಿಸಿಕೊಡ್ಬೇಕಾಗತ್ತೆ. ಜೊತೆಗೆ ಅವರಿಗೆ ಸಾಮಾಜಿಕ ಭದ್ರತೆಯನ್ನ ಕೂಡ ಒದಗಿಸಿಕೊಡ್ಬೇಕಾಗತ್ತೆ. ಇದು ಅತ್ಯಂತ ಪ್ರಮುಖವಾದಂತಹ ಒಂದು ಪ್ರಾಮುಖ್ಯತೆಯಾಗಿದೆ. ಇನ್ನು ಕೊನೆಯ ಪ್ರಾಮುಖ್ಯತೆ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹಾಯ ಮಾಡುತ್ತದೆ. ಶಾಸಕಾಂಗಕ್ಕೂ ಮತ್ತು ಕಾರ್ಯಾಂಗಕ್ಕೂ ಸಹಾಯ ಮಾಡುತ್ತದೆ. ನಮ್ಮ ಸಾರ್ವಜನಿಕ ಆಡಳಿತದ ಕೊನೆಯ ಪ್ರಾಮುಖ್ಯತೆ ಶಾಸಕಾಂಗಕ್ಕೂ ಮತ್ತು ಕಾರ್ಯಾಂಗಕ್ಕೂ ಏನ್ ಮಾಡುತ್ತೆ? ಇದು ಸಹಾಯ ಮಾಡುತ್ತದೆ. ನೋಡಿ, ಸಾರ್ವಜನಿಕ ಆಡಳಿತ ನೀತಿಗಳನ್ನ ಕಾರ್ಯರೂಪಕ್ಕೆ ತರಲು ಸಹಾಯ ಮಾಡುತ್ತದೆ. ಜೊತೆಗೆ ಸರ್ಕಾರವು ಆಗಿಂದಾಗೆ ರೂಪಿಸುವಂತಹ ನಿಯಮಗಳನ್ನ, ನೀತಿಗಳನ್ನ ಅನುಷ್ಠಾನಕ್ಕೆ ತರುವಂತಹ ಪ್ರಮುಖವಾದಂತಹ ಜವಾಬ್ದಾರಿಯನ್ನ, ಪ್ರಮುಖವಾದಂತಹ ಕರ್ತವ್ಯವನ್ನ ಈ ಸಾರ್ವಜನಿಕ ಆಡಳಿತ ನಿರ್ವಹಿಸ. ಅಷ್ಟೇ ಅಲ್ಲದೆ ಈಗ ಸರ್ಕಾರ ಯಾವುದೇ ಒಂದು ಶಾಸನವನ್ನ ಜಾರಿಗೆ ತರುವಂತಹ ಸಂದರ್ಭದಲ್ಲಿ ಪೂರ್ವದಲ್ಲಿ ಆ ಶಾಸನಕ್ಕೆ ಸಂಬಂಧಿಸಿದಂತಹ ಅಂಕಿಅಂಶಗಳನ್ನ, ಆ ಶಾಸನಕ್ಕೆ ಸಂಬಂಧಿಸಿದಂತ ವಿವಿಧ ಮಾಹಿತಿಗಳನ್ನ, ಕೆಲವು ಸಹ ಸಲಹೆಗಳನ್ನ ಕೂಡ ಶಾಸಕಾಂಗಕ್ಕೂ ನೀಡುತ್ತೆ, ಕಾರ್ಯಾಂಗಕ್ಕೆ ನಮ್ಮ ಸಾರ್ವಜನಿಕ ಆಡಳಿತ ನೀಡುತ್ತೆ. ಉದಾಹರಣೆಗೆ ಎಲ್ಲ ಬಡವರಿಗೂ ಕೂಡ ಉಚಿತ ಅಕ್ಕಿಯನ್ನ ವಿತರಣೆ ಮಾಡಬೇಕು ಅಂತ ನಮ್ಮ ಶಾಸಕಾಂಗ ಅಥವಾ ಸರ್ಕಾರ ಯಾವುದೇ ಒಂದು ಶಾಸನವನ್ನು ಹೊರಡಿಸಬೇಕು ಅಂತ ಪೂರ್ವದಲ್ಲಿ ಫಸ್ಟ್ ಅದರ ಒಂದು ಸಮೀಕ್ಷೆ ಆಗ್ಬೇಕು. ಎಷ್ಟು ಜನ ಬಡವರಿದ್ದಾರೆ, ಅವ್ರಿಗೆ ಯಾವ ಪ್ರಮಾಣದಲ್ಲಿ ಅಕ್ಕಿ ಕೊಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಅಕ್ಕಿ ಕೊಡ್ಬೇಕು ಅಂದ್ರೆ ಎಷ್ಟು ಕ್ವಿಂಟಾಲ್ ಗಟ್ಟಲೆ ಅಕ್ಕಿ ಬೇಕಾಗತ್ತೆ, ಅದಕ್ಕೆ ಬೇಕಾದಂತ ಆರ್ಥಿಕ ಮೂಲ ಯಾವುದು, ಎಷ್ಟು ನಮ್ಮಲ್ಲಿ ಹಣ ಲಭ್ಯ ಇದೆ ಖರ್ಚು ಮಾಡ್ಲಿಕ್ಕೆ, ಇತ್ಯಾದಿ ಎಲ್ಲ ಅಂಕಿ ಅಂಶಗಳನ್ನ ಶಾಸಕಾಂಗಕ್ಕೆ ಅಥವಾ ಅದನ್ನು ಅನುಷ್ಠಾನಗೊಳಿಸುವಂತ ಕಾರ್ಯಾಂಗಕ್ಕೆ ಸಲಹೆಯ ರೀತಿಯಲ್ಲಿ ನಮ್ಮ ಸಾರ್ವಜನಿಕ ಆಡಳಿತ ನೀಡೋದು ಕೂಡ ಒಂದು ಪ್ರಮುಖವಾದಂತ ಕರ್ತವ್ಯವಾಗಿದೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ರೀತಿಯಾದಂತಹ ಸಲಹೆ ಸಹಕಾರವನ್ನ ಶಾಸಕಾಂಗಕ್ಕೂ ಮತ್ತು ಕಾರ್ಯಾಂಗಕ್ಕೂ ನಮ್ಮ ಸಾರ್ವಜನಿಕ ಆಡಳಿತ ನೀಡುವುದರ ಮುಖಾಂತರ ಈ ಒಂದು ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಉತ್ತಮ ಮತ್ತು ದಕ್ಷತೆಯ ಒಂದು ಕಾರ್ಯನಿರ್ವಹಿಸೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದಾಗಿದೆ ಪ್ರಿಯ ವಿದ್ಯಾರ್ಥಿಗಳು. ಸೊ ಇಷ್ಟು ನಮ್ಮ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯಲ್ಲಿ ಒಂದು, ಸಾರ್ವಜನಿಕ ಆಡಳಿತವು ಸರ್ಕಾರದ ಆಧಾರ ಸ್ತಂಭವಾಗಿದೆ. ಎರಡು, ಸಾರ್ವಜನಿಕ ಆಡಳಿತವು ಸಾರ್ವಜನಿಕ ಹಿತಾಸಕ್ತಿಯನ್ನ ಕಾಪಾಡಲು ಅತ್ಯಂತ ಪ್ರಾಮುಖ್ಯವಾಗಿದೆ. ಕಾನೂನು ಮತ್ತು ವಿವಿಧ ನೀತಿಗಳನ್ನು ಅನುಷ್ಠಾನಗೊಳಿಸುತ್ತದೆ, ಸಾಮಾಜಿಕ ಭದ್ರತೆಯನ್ನ ಕಾಪಾಡುತ್ತದೆ, ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೂ ಸಹಾಯ ಮಾಡುತ್ತದೆ. ಇಷ್ಟು ನಮ್ಮ ಸಾರ್ವಜನಿಕ ಆಡಳಿತದ ಒಂದು ಪ್ರಾಮುಖ್ಯತೆ. ಸೊ ಮುಂದಿನ ತರಗತಿಯಲ್ಲಿ ನಾವು ಸಾರ್ವಜನಿಕ ಆಡಳಿತದ ಒಂದು ವ್ಯಾಪ್ತಿಯನ್ನ, ಅದರ ವ್ಯಾಪ್ತಿ ಎಷ್ಟಿದೆ ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ ಪ್ರಿಯ ವಿದ್ಯಾರ್ಥಿ. ನಮಸ್ತೆ.